bjpಗೆ ಚಿಂಚೋಳಿ ಶಾಸಕ umesh jadhav ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಹಣ ಕೊಟ್ಟು ಶಾಸಕರನ್ನ ಖರೀದಿ ಮಾಡೋರು bjpಯವರು, ನಮ್ಮ ಪಕ್ಷಕ್ಕೆ ಆ ಶಕ್ತಿ ಇಲ್ಲ, ನಾವೆಲ್ಲ ಬಿಪಿಎಲ್ ಶಾಸಕರು ಅಂತ ಕಲಬುರಗಿಯಲ್ಲಿ ಸಚಿವ priyank kharge ವ್ಯಂಗ್ಯವಾಡಿದ್ದಾರೆ. congress ಪಕ್ಷಕ್ಕಿರೋದು ಕೇವಲ ಜನಬಲ ಮಾತ್ರ, ನಾವೇನೇ ಮಾಡಿದ್ರು ಕಾನೂನಿನ ಚೌಕಟ್ಟಿನಲ್ಲಿ ಮಾಡ್ತೇವೆ, ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಬೇಡ, ಟೆಸ್ಟ್ ಮ್ಯಾಚ್ ಆಡುವವರು ನಮ್ ಕಡೆ ಬನ್ನಿ ಅಂತ ಒಂದ್ ರೀತಿ ಪಕ್ಷಕ್ಕೆ ಆಹ್ವಾನವನ್ನ ಕೂಡ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ಸಚಿವ priyank kharge ಈ ಹೇಳಿಕೆಯನ್ನ ನೀಡಿದ್ದಾರೆ. ಜಾಧವ್ ಅವರ ಸ್ಪರ್ಧೆ ವಿಚಾರವಾಗಿ ಜಾಧವ್ ಮಾರಾಟವಾಗಿದ್ದಾರೆ, ಹಣದಾಸೆಗಾಗಿ bjp ಸೇರ್ಪಡೆಯಾಗಿದ್ದಾರೆ ಅನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಣ ಕೊಟ್ಟು ಶಾಸಕರನ್ನ ಖರೀದಿ ಮಾಡುವಂತ ಶಕ್ತಿ ಇರೋದು bjpಗೆ, ನಾವು ನಮ್ಮ ಪಕ್ಷಕ್ಕೆ ಆ ಶಕ್ತಿ ಇಲ್ಲ, ನಾವೆಲ್ಲ ಬಿಪಿಎಲ್ ಶಾಸಕರು ಅಂತ ಕಲಬುರಗಿಯಲ್ಲಿ ಸಚಿವ priyank kharge ವ್ಯಂಗ್ಯವಾಡಿದ್ದಾರೆ. congress ಪಕ್ಷಕ್ಕಿರೋದು ಕೇವಲ ಜನಬಲ ಮಾತ್ರ, ನಾವೇನೇ ಮಾಡಿದ್ರು ಕಾನೂನಿನ ಚೌಕಟ್ಟಿನಲ್ಲಿ ಮಾಡ್ತೇವೆ, ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಬೇಡ, ಟೆಸ್ಟ್ ಮ್ಯಾಚ್ ಆಡುವವರು ನಮ್ ಕಡೆ ಬನ್ನಿ ಅಂತ ಒಂದ್ ರೀತಿ ಪಕ್ಷಕ್ಕೆ ಇನ್ವೈಟ್ ಮಾಡಿದ್ದಾರೆ. ಕಲಬುರಗಿಯಲ್ಲಿ ಸಚಿವ priyank kharge ಈ ಹೇಳಿಕೆಯನ್ನ ನೀಡಿದ್ದಾರೆ. lok sabha ಚುನಾವಣಾ ಅಖಾಡ ದಿನೇ ದಿನೇ ರಂಗೇರ್ತಾ ಇದೆ. ಅದರಲ್ಲೂ ಶತಾಯಗತಾಯ ಮಲ್ಲಿಕಾರ್ಜುನ kharge ಅವರನ್ನ ಸೋಲಿಸಲೇಬೇಕು ಅನ್ನುವಂತಹ ಉದ್ದೇಶದಿಂದ bjp ಸಾಕಷ್ಟು ಪ್ಲಾನ್ ಮಾಡ್ಕೊಳ್ತಾ ಇದೆ. ಶಾಸಕ umesh jadhav ಅವರನ್ನ ಕೂಡ ಪಕ್ಷಕ್ಕೆ ಸೆಳೆಯುವಂತ ಒಂದು ಪ್ರಯತ್ನವನ್ನ ಮಾಡಿದೆ. ಹಣ ಕೊಟ್ಟು ಮಾರಾಟ ಮಾಡ್ ಹಣ ಕೊಟ್ಟು umesh jadhav ಅವರನ್ನ ಖರೀದಿ ಮಾಡಲಾಗಿದೆ ಅನ್ನುವಂತಹ ಹೇಳಿಕೆಗಳು ಕೂಡ ಈಗಾಗಲೇ ವ್ಯಕ್ತವಾಗ್ತಾ ಇರುವಂತದ್ದು. ಈಗ priyank kharge ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಂಗ್ಯವಾಡಿದ್ದಾರೆ.
ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಬರ್ತಾರೆ. ಆಮೇಲೆ ನಾವು ಬರೀ ನಾವು ಏನೋ ನಾವು ಯಾವುದೇ ಒಂದು ಜಾತಿಗೆ ಸೀಮಿತ ಇಲ್ಲ. ಹಾಂ, ನಮ್ಮದ್ರಲ್ಲಿ ಸಮಬಾಳು ಸಮಪಾಲು ಇದೆ. ಯಾರು ಬಂದರೂ ಕೂಡ ಸ್ವಾಗತ ನಾವು ಮಾಡ್ತೀವಿ. ಆದರೆ ನಮ್ಮದು ಒಂದೇ ಕಂಡೀಷನ್ ಏನಿದೆ, ದಯವಿಟ್ಟು ಟ್ವೆಂಟಿ ಟ್ವೆಂಟಿ ಆಡೋಕ್ಕೆ ಬರಬೇಡಿ, ಟೆಸ್ಟ್ ಕ್ರಿಕೆಟ್ ಆಡೋಕ್ಕೆ ಬನ್ನಿ ಅಂತ ಅಷ್ಟೇ ಒಂದು ಕಂಡೀಷನ್ ಇದೆ. ಬೇರೆ ಯಾವ ಕಂಡೀಷನು ಇಲ್ಲ ನಮ್ದು. ಅವ್ರು ತಂತ್ರ ಮಾಡಿದ್ರೆ ನಾವು ಪ್ರತಿತಂತ್ರ ಮಾಡ್ತೀವಿ, ನಾವು ಏಟ್ ಕೊಟ್ಟರೆ ಅವ್ರು ತಿರ್ಗೇಟ್ ಕೊಡುತ್ತಾರೆ, ಅದೇನು ಸಹಜ ಅದಷ್ಟೇ. It's all part of politics. ನಾವು ಅವ್ರು ಮಾಡಿದ್ರೆ ನಾವು ಮಾಡಬೇಕಲ್ವಾ, ನಾವು ಸುಮ್ಮನೆ ಕೂತ್ರೆ ಹೆಂಗೆ?
ಸರ್, ಈಗ ಜಾಧವ್ ಅವರು bjp ಹೋದಾಗ ಸೇಲ್ ಆಗಿದ್ದಾರೆ ಅಂತ ಹೇಳಿದ್ರಿ. ಈಗ ನಿಮ್ದು ಅದೇ ತರದ ಕಾರ್ಯಾಚರಣೆನಾ ಅಂತ?
ನಾನು ಹೇಳಿಲ್ಲ, ನಾನು ಹೇಳಿಲ್ಲ ಇವ್ರೆ.
ಅಲ್ಲ, ಸ್ಪೀಚಲ್ಲಿ ನೀವು ಹೇಳಿದ್ರಲ್ಲ ಸರ್, ಹಣಕ್ಕಾಗಿ ಮಾರಾಟ.
ಹೌದು, ಸಾರ್ವಜನಿಕರಲ್ಲಿ ಚರ್ಚೆ ನಡೆದಿದೆ ಅಂತ ಹೇಳಿದೆ.
ಅಲ್ಲ, ತಮ್ಮದು ಈಗ ಅದೇ ತರದ ಕಾರ್ಯಾಚರಣೆನಾ ಅಂತ?
ಯಾವುದು ಇಲ್ಲ, ನಮ್ಮ ಹತ್ರ ಇಲ್ರಿ ಅಷ್ಟು ರೊಕ್ಕ ಅದ ಇಲ್ಲ. ಮೊದಲನೇದು ನಾವು ಅನ್ಕಾನ್ಸ್ಟಿಟ್ಯೂಷನಲ್ ಏನೂ ಮಾಡೋದಿಲ್ಲ, ಒಂದನೇದು. ಎರಡನೇದು ನಾವೆಲ್ಲ B P L M L ಎಗಳೇ ಇದ್ದೀವಿ. ನೀವು ಎಲ್ಲಿಂದ ತರೋದಲ್ಲಿ ಅಂಥದ್ದು ನಾವು ಕೈ ಅಂಥದ್ದು ದುಸ್ಸಾಹಸಕ್ಕೆ ಕೈಯೇ ಹಾಕಿದವರಲ್ಲ ನಾವು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗೋಪಾಲ್ ಕುಲಕರ್ಣಿ. ಎಸ್ ಗೋಪಾಲ್, kalburgi ಯಲ್ಲಿ ಸಚಿವ priyank kharge ವ್ಯಂಗ್ಯವಾಡಿದ್ದಾರೆ. ನಮ್ಮ ಹತ್ರ ಶಾಸಕರನ್ನ ಖರೀದಿ ಮಾಡುವಷ್ಟು ದುಡ್ಡು ಎಲ್ಲಿ ಬರುತ್ತೆ, ನಾವೆಲ್ಲ ಬಿಪಿಎಲ್ ಶಾಸಕರು ಅನ್ನುವಂಥದ್ದು. ಅಂದ್ರೆ ನಾವು ನೋಡಬಹುದು ಸದ್ಯ ಅಲ್ಲಿಯ ಆರೋಪ ಪ್ರತ್ಯಾರೋಪಗಳ ಮಧ್ಯೆ ಒಂದ್ ರೀತಿ ವ್ಯಂಗ್ಯ ಮಾಡೋದ್ರ ಮೂಲಕ ನಾವು ಯಾರೂ ಕೂಡ ಖರೀದಿಗೆ ಮುಂದಾಗೋದಿಲ್ಲ, ಆ ಶಕ್ತಿ ಅಂದ್ರೆ ಶಾಸಕರನ್ನ ಸೆಳೆಯುವಂತ ಅಥವಾ ಖರೀದಿ ಮಾಡುವಂತ ಶಕ್ತಿ congress ಗಿಲ್ಲ ಅನ್ನುವಂಥದ್ದನ್ನ ಬಹಳ ವ್ಯಂಗ್ಯದ ರೂಪದಲ್ಲೇ ಹೇಳುವಂತ ಪ್ರಯತ್ನವನ್ನ ಮಾಡಿದ್ರ priyank kharge ಅಂತ.
ಹೌದು ಲಿಖಿತ, ಏನು kalburgi lok sabha ಕ್ಷೇತ್ರದಲ್ಲಿ ಈಗಾಗಲೇ ಏನು ಚುನಾವಣಾ ರಣಕಣ ಅತ್ಯಂತ ರಂಗೇರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಏನಂತ ಹೇಳಿದ್ರೆ ಇಲ್ಲಿ priyank kharge ಮತ್ತೆ umesh jadhav ನಡುವಿನ ಒಂದು ಸಮರ, ಮಾತಿನ ಫೈಟ್ ಅಂತ ಏನ್ ಹೇಳ್ತೀವಿ ಅದು ತಾರಕಕ್ಕೇರ್ತಾ ಇದೆ. ಎಲ್ಲೋ ಒಂದ್ ಕಡೆ ಅವರಿಗೆ ಆರೋಪ ಪ್ರತ್ಯಾರೋಪದ ನಡುವೆನೂ ಕೂಡ ಒಂದ್ ರೀತಿಯಿಂದ ವ್ಯಂಗ್ಯ ಮಾಡುವಂತಹ ಮಾತುಗಳು ಕೂಡ ಎರಡು ಕಡೆಯಿಂದ ಕೇಳಿ ಬರ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಈಗ ಇದೀಗ ಏನು priyank kharge ಆಡಿರುವಂತಹ ಮಾತು ಏನಿದೆ, ಆಪರೇಷನ್ ಕಮಲದ ವಿಚಾರವನ್ನ ಪ್ರಸ್ತಾಪಿಸಿ, ಅಂದ್ರೆ umesh jadhav ಅವರು ಆಪರೇಷನ್ ಕಮಲಕ್ಕೆ ಬಲಿಯಾಗಿ ಏನು bjp ಗೆ ಹೋಗಿದ್ದಾರೆ congress ಬಿಟ್ಟು, ಹಾಗಾಗಿ ನಾವು ಆ ತರ ಮಾಡೋದಿಲ್ಲ, ಆದ್ರೆ ಆ, ನಮ್ಗೆ ಕಾನೂನು ಚೌಕಟ್ಟು ಮೀರಿ ನಾವು ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ bjp ಎಷ್ಟು ರೊಕ್ಕ ಕೊಟ್ಟು ಖರೀದಿ ಮಾಡುವ ಶಕ್ತಿ ನಮ್ಮ ಹತ್ರ ಇಲ್ಲ. ನಾವು ನಮ್ಮ ಪಕ್ಷನೇ ಒಂದು ರೀತಿಯಿಂದ ಬಿಪಿಎಲ್, ನಮ್ಮಲ್ಲಿ ಇರೋರೆಲ್ಲ ಬಿಪಿಎಲ್ ಕಾರ್ಡ್ನವರು ಅನ್ನೋ ತರ ಮಾತಾಡಿದ್ದಾರೆ. ಹಾಗಾಗಿ ಏನಂತ ಹೇಳಿದ್ರೆ ಈ ಒಂದು ಆಪರೇಷನ್ ಕಮಲದ ವಿಚಾರವಾಗಿ ಟೀಕಿಸುವಂತ ನಿಟ್ಟಿನಲ್ಲಿ ಅವರು ಒಂದು ರೀತಿಯಿಂದ ವ್ಯಂಗ್ಯವಾಡಿದ್ದಾರೆ. ಜೊತೆಗೆ ಏನಂದ್ರೆ ಯಾರೇ ಬರೋರಿದ್ರು ಕೂಡ ಪರ್ಮನೆಂಟ್ ಆಗಿ ಇಲ್ಲೇ ಉಳಿಲಿಕ್ಕೆ ಬರ್ರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಡೋರು ನಮ್ಮ ಹತ್ರ ಬರಬೇಡಿ, ಏನಿದ್ರು ಟೆಸ್ಟ್ ಮ್ಯಾಚ್ ಆಡೋರಿದ್ರೆ ಮಾತ್ರ ನಮ್ಮಲ್ಲಿ ಬನ್ನಿ. ಎಲ್ಲೋ ಒಂದ್ ಕಡೆ ತಮ್ಮ ಕಡೆನೂ ಶಾಸಕರನ್ನ ಸೆಳೆಯುವುದು, ಕೆಲವು ಮುಖಂಡರನ್ನ ಸೆಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ priyank kharge ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ ಲಿಖಿತ.
ಓಕೆ, ಧನ್ಯವಾದ.